ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಸಚಿವ ಫಿ ಸಿ ಶಿದ್ದಾನಗೌಡ್ರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ. ವಾರ್ತೆಯ ವಿವರ. ಕಲಘಟಗಿ ಪಟ್ಟಣದಲ್ಲಿ ಮಾಜಿ ಸಚಿವ ಫಿ ಸಿ ಶಿದ್ದಾನಗೌಡ್ರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡ್ರ ಮುರಳಿ, ಋಷಭೇಂದ್ರ ಪಟ್ಟಣಶೆಟ್ಟಿ, ಕುಮಾರ್ ಖಂಡೇಕರ್, ಅಜ್ಮತ್ ಜಾಗೀರ್ದಾರ್, ಎಂಎಂ ಪಾಟೀಲ್, ಬಾಳು ಖಾನಾಪುರ್, ಶಂಕರಗೌಡ್ರ ಭರಮಗೌಡ್ರ. ವರದಿ ಮಲ್ಲೇಶ್ ಮಿರ್ಜಿ, K J NEWS INDIA ವಾಹಿನಿ, ಕಲಘಟಗಿ.
ಆದ್ರೆ ಮಾತಾಡ್ದಂಗೆ ನಡಿಬೇಕು. ಜನರಿಗೆ ಕಷ್ಟದಾಗ ಯಾರದಾರ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ನನ್ನ ವೈಯಕ್ತಿಕ ವಿಚಾರ. ಇದು ನಮ್ಮ ಕಲಘಟಗಿ ಕ್ಷೇತ್ರ ಯಾವಾಗಿದ್ದರೂ ಕಾಂಗ್ರೆಸ್ ಐತೆ, ಇವತ್ತಿನ ಅಂತಲ್ಲ. ಅದೇನೋ ನನ್ನ ಟೈಮ್ ಎಲ್ಲ ಎರಡು ಸಲ ಸೋತೆ. ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ನವರು ಸೋಲಿಸ್ತಾರೆ. ಹಿಂದೆ ಇಲ್ಲಿ ನಾನೇನು ಕಾಂಗ್ರೆಸ್ ಲೀಡ್ರ್ ಬರ್ತಾರಲ್ಲ ಹಿಂಗೆ ಇಟ್ಕೊಂಡ ಅವ್ರ ಜನ್ಮದಾಗ ಹೇಳ ನಾ ಕಾಂಗ್ರೆಸ್ ಮಾಡೇನಿ ಅಂತ ಹೇಳಿ ಅವರು ಯಾರಂತ ನಾ ಹೇಳೋದು ಬೇಡ, ಅವರ ನಾಚಿಕೆ ಪಟ್ಕೊಂಡು ಹೇಳಿ ಇನ್ಮೇಲೆ ಹಂಗೆ ನಾವು ಮಾಡೋದಿಲ್ಲ. ನನ್ನ ಮುಗಿದ ಅಧ್ಯಾಯ ಹತ್ತು ವರ್ಷ ಆತು ಬಿಟ್ಟೀಗ ಆ ಚಾಳಿ ಮಾಡಬಾರ್ದು ಅಂಥವ್ರು ಅದಾರ ಇಲ್ಲಿ. ಅವರು ಮತ್ತು ಅಗದಿ ಏನು ಮಿನಿಸ್ಟರ್ ಹತ್ರ ಕಾಂಗ್ರೆಸ್ ಲೀಡರ್ ಹತ್ರ ಅಡ್ಡಾಡ್ತಾರೆ. ಅಂಥವ್ರ ಬುದ್ಧಿ ತಿಳ್ಕೊಬೇಕು ಅಷ್ಟೇ. ಯಾರಂತ ನಾ ಹೇಳೋಕ್ಕಿಂತ ನಿಮಗೆ ಗೊತ್ತೈತೆ ಯಾರು ಗೊತ್ತೈತಿ. ಅದಕ್ಕೆ ಹಂಗೆ ಒಂದು ಪಾರ್ಟಿ ಹಿಡಿದ್ರೆ ಪಾರ್ಟಿ ಇದು ಮಾಡ್ಬೇಕು. ನಮ್ಮ ಸಿಸ್ಟಮ್ ಹಂಗೈತೆ. ನಮ್ಮ ನಾ ಇಪ್ಪತ್ತು ಇಪ್ಪತ್ತು ನಾನು ಎಪ್ಪತ್ತ ಐದರಿಂದ ಬಂದೇನೆ. ಇನ್ನು ಮುಂದಿನ ವರ್ಷಕ್ಕೆ ಐವತ್ತು ವರ್ಷ ಆಗ್ತದೆ. ನಿಮ್ಮಪ್ಪ ನನ್ಗೆ ಕ್ಯಾನ್ವಾಸ್ ಮಾಡ್ಯಾನ ಮ ಮಲ್ಕನ್ ಕೊಪ್ಪದಾಗ. ಅವ್ನ ರೆಡ್ಡಿಯರ್ ಹೋದ ನಿಮ್ಮಪ್ಪನ ಗೆಳೆಯ, ಅವನ ಹತ್ರ ಕರ್ಕೊಂಬ ಮಾಡಿದ. ಐವತ್ತು ವರ್ಷದ ಸುದ್ದಿ ಅಂದ್ರೆ ಐವತ್ತು ವರ್ಷ ಆದ್ ಬರೋಬ್ಬರಿ. ಇನ್ನೂ ಆರು ತಿಂಗಳಿಗೆ ನಾ ಇಲ್ಲಿ ಸಂಪರ್ಕ ಮಾಡಕತ್ತೀನಿ. ಎಲ್ಲ ನೋಡೇನಿ, ಮಾತಾಡ್ದಾಗ ಏನು ಅರ್ಥ ಇಲ್ಲ. ನನಗೆ ಅಭಿಮಾನ ಐತಿ ನಮ್ಮೂರು ಕಲಘಟಗಿಯವ್ರೆ, ನಾ ಇಲ್ಲಿ ಬೆಳೆದೇನಿ ಅಂತ. ಎ ಪಿ ಎಮ್ ಸಿಯಿಂದ ಎಮ್ ಎಲ್ ಎ ಆಗೋದು ಎಪ್ಪತ್ತೈದು, ಎಪ್ಪತ್ತು ಎಂಬತ್ತೈದು, ಎಪ್ಪತ್ತೈದಕ್ಕೆ ಇಲ್ಲಿ ಆರ್ಸಿ ಬಂದೇನೆ. ಹಿಂಡಿಸ್ಕೆರಿ, ಮಲ್ಕನ್ ಕೊಪ್ಪ ಇವೆಲ್ಲ ಬರ್ತಿದ್ವು ಕಣ್ಣಾರ, ಹುಣಸಿಕಟ್ಟಿ ಇವತ್ತು ಫುಲ್ ರೌಂಡ. ಮಿಸ್ರಿಕೋಟೆ ಅಂತ ಬರ್ತಿದ್ದಿಲ್ಲ, ಆ ಕಡೆ ಇವೆಲ್ಲ ಬರ್ತಿದ್ವು. ಎರಡು ಸಲ ಎ ಪಿ ಎಮ್ ಸಿಗೆ ಆರಿಸಿ ಬಂದೇನಿ. ಮೂರು ಸಲ ಎಮ್ ಎಲ್ ಎ ಆಗೇನಿ. ನಾಲ್ಕು ಸಲ ಎಮ್ ಎಲ್ ಎ ಲಗ ಹೊಡೆದೇನಿ. ಸಾಕಿಂದ ಗಬಡಿ ಬೇಡ ಮತ್ತೆ ಕೈ ಆಗ್ತದೆ ಅಂತೇಳಿ ಸೋತು ಯಾವಾಗ ಓಟ್ ಕಡಿಮೆ ಆಯ್ತು ಶಣ್ ಮಾಡೋದು ಬಿಟ್ಟೆ. ಅದು ನಿಲ್ಬೇಕೋ ನಿಲ್ಬಾರ್ದೋ ಗೊತ್ತಾಗಲಿಲ್ಲ. ಅವಾಗ ಅಣ್ಣವರ ಇಲ್ಲಿ ಸೇರಿದ್ರಲ್ಲ, ನನ್ನ ಮನಸ್ಸಿಗೆ ಬೇಜಾರಾಗಿ ನಾ ಸನಿಯಾಗ ಬೇಡಪ್ಪ ಇದೆ ಅಂತೇಳಿ ರಾಜಕೀಯ ಬಿಟ್ಟೆ. ಸೋಲು ಗೆಲುವು ಇರ್ದ, ಆದ್ರೆ ಆ ಸ ಆ ನೈತಿಕತೆ ಬಿಟ್ಟಿಲ್ಲ. ಕಲಘಟಗಿ ಯಾವ ಲಗ್ನ ಬಂದು ಈಗ ಬಂದ ಲಗ್ನಕ್ಕೆ ಬಂದೇನೆ, ಪಾಪ ಮನೆಗೆ ಬಂದು ಲಗ್ನ ಪತ್ರ ಕೊಟ್ಟರು. ಯಾರಿಗಾರು ಏನಾರು ಆಗೈತೆ ಅಂದ್ರೆ ಫಸ್ಟ್ ಬರ್ತೇನೆ. ಅದು ಕಲಘಟಗಿ ನನ್ನ ಬಾಂಧವ್ಯ. ಇದೆರಡು ಇಲ್ಲಿ ಅಕ್ಕಿ ಬೆಳಿತಾರಲ್ಲ, ಅನ್ನ ಉಂಡೇವಿ ಅಂತ ಅನ್ಬೇಕದು. ರಾಜಕೀಯ ಒಳಗಿರ್ದ ಎಲ್ಲರಿಗೂ ಇರ್ತೈತೆ, ಎಲ್ಲರ ಪರವಾಗಿ ಇರೋದಿಲ್ಲ. ಈಗ ಮೋದಿಗೆ ಎಲ್ಲರೂ ಓಟ್ ಹಾಕ್ತಾರೆ.
ಏನು ರಾಹುಲ್ ಗಾಂಧಿಗೆ ಎಲ್ಲರೂ ಹಾಕ್ತಾರೆ, ಸಿದ್ದರಾಮಯ್ಯ ಹಾಕ್ತಾರೆ, ಇದ್ರ ಪಾರ ಇರ್ತಾರೆ, ರಾಜಕೀಯನೇ ಬೇರೆ. ಆದ್ರೆ ನಮ್ಮ ನೈತಿಕತೆ ಇಟ್ಕೋಬೇಕು. ಇವ್ರು ಯಾರಪ್ಪ, ನಮಗೆ ಏನು ಮಾಡ್ಯಾರ ಅವ್ರಿಗೆ. ಇವರಪ್ಪ ಹೇಳಿದ್ನಲ್ಲ, ನಡ್ಕೊಂತ ಅಡ್ಡಾಡ್ತಿದ್ದ ಅವಾಗ. ಎಲ್ಲಿ ಸೈಕಲ್ ಮೋಟ್ರಿಲ್ಲ, ಸುಡುಗಾಡು ಕಾರಿಲ್ಲ. ಈ ಇವರಪ್ಪನ ಶಂಕರಗೌಡ, ಅವ್ನು ಇವತ್ತಿಗೆ ನೆನೆಸ್ತೇನೆ ನಾವು. ಇವನ್ ಯಾಕೆ ಮಾಡಿದ್ವಿ ಅಂದ್ರೆ ಇವರಪ್ಪನ ಬೆಳೆ ಐತಂತ ಇವನ್ ಸಪೋರ್ಟ್ ಮಾಡ್ಯಾರ, ಪಾಕಿದೇನಿಲ್ಲ ಇವಂದೇ ನಮಗೇನಿಲ್ಲ. ಇವಾಗ ಹಿಂದೆ ಪೂಜೆ ಮಾಡ್ತಾರೆ, ಪಾಪ ದುಡಿತಿದ್ರು ಅವಾಗ. ನಡ್ಕೊಂತ ರೀ, ಸೈಕಲ್ ಮೋಟ್ರ್ ಸುದ್ದ ಇಲ್ಲ ಅವಾಗ, ಏನು ಮಾಡ್ಬೇಕು, ನಡ್ಕೊಂತ ಬಿಡ ನಡ್ಕೊಂತ. ಹಂಗೆ ಭಾಳ ಜನ ದುಡ್ದ್ರು, ನೂರಕ್ಕೆ ನೂರು ಇವರು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.